ನಮಸ್ಕಾರ ವೀಕ್ಷಕರೇ. ಸೊ ತುಂಬ ದಿವಸದ ಮೇಲೆ ನಾನು ರಾಮಪ್ರಿಯ ಸರ್ನ ಭೇಟಿಯಾಗಿದ್ದೀನಿ. ಸರ್ ನಮಸ್ಕಾರ.
ನಮಸ್ಕಾರ ಮಿತ್ರವೃಂದಕ್ಕೆ ನಮಸ್ಕಾರಗಳು.
ಸೊ ನಿಮ್ಮ ಅಭಿಮಾನಿಗಳು ತುಂಬ ಇದ್ದಾರೆ, ತುಂಬ ಪ್ರಶ್ನೆಗಳು ನಮಗೆ. ಸರ್ ನೀವು ರಾಮಸ್ವಾಮಿಯವ್ರದ್ದು ರಾಮಪ್ರಿಯ ಸರ್ದು ನೀವು ಎಪಿಸೋಡ್ ನಿಲ್ಸಂಗಿಲ್ಲ, ನೀವು ಏನಾದರೂ ಮಾಡಿ ಎಪಿಸೋಡ್ ಕೊಡ್ತಾ ಹೋಗ್ಬೇಕು ನೀವು ಅಂತಾರೆ. ಸೊ ಹಾಗಾಗಿ ಕೆಲವೊಂದಷ್ಟು ವಿಚಾರಗಳು ನೀವು ಹೇಳಿದ್ರಿ ಕಾಲಜ್ಞಾನಕ್ಕೆ ಸಂಬಂಧಪಟ್ಟಾಗೆ.
ಹಾಂ ಹಾಂ
ಮೊನ್ನೆ ಲಾಸ್ಟ್ ಎಪಿಸೋಡ್ಗಳಲ್ಲಿ ನಾವು ಈ ಹಿಮಾಲಯದಲ್ಲಿ ಹಿಮಾಲಯ ಕೆಳಗೋಗಿ ಮೇರು ಪರ್ವತ ಮೇಲೆ ಬರುತ್ತೆ, ಈ ವಿಚಾರಗಳೆಲ್ಲ ಒಂದಷ್ಟು ನೀವು ತಿಳಿಸಿದ್ರಿ ಲಾಸ್ಟ್ ಎಪಿಸೋಡ್ಗಳಲ್ಲಿ.
ಹೌದು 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 ಹೌದು.
ಅವೆಲ್ಲ ಕೆಲವೊಂದು ಸೂಕ್ಷ್ಮೆಗಳು, ಕೆಲವೊಂದು ಘಟನೆಗಳೀಗ ಹಿಮಾಲಯದಲ್ಲಿ ಕೂಡ ನಡೀತಾ ಇದ್ದಾವೆ. ಸೊ ಅವೆಲ್ಲ ಸಂಬಂಧಪಟ್ಟಾಗೆ ಮತ್ತಷ್ಟು ವಿಚಾರಗಳು ನಿಮ್ಮ ಜೊತೆ ನಾನು ಕುತ್ಕೊಂಡು ಮಾತಾಡಬೇಕು ಅಂತೇಳಿ ಬಂದಿದ್ದೀನಿ. ನಮ್ಮ ವೀಕ್ಷಕರಿಗೆ ಇನ್ನೇನೆಲ್ಲ ವಿಚಾರಗಳಿದ್ದಾವೆ ಸೊ ತಿಳಿಸ್ಕೊಡಿ ಸರ್.
ಹಾಂ ಹಾಂ
ಹಾಂ ಸರ್.
ಅದೇ ಕೆಲವರು ನನಗೆ ಕೇಳಿದರು ಕೂಡ, ನನಗೆ ಫೋನ್ ಮಾಡಿ ಕೇಳಿದರು,
ಹ್ಞೂ ಹ್ಞೂ ಹ್ಞೂ
ಏನು ಇದೆಲ್ಲ ಪ್ರಾರಂಭ ಆಗಿಬಿಟ್ಟಿದೆಯಲ್ಲ, ಏನು ಪ್ರಳಯ ಆಗಿಬಿಡುತ್ತಾ ಇವಾಗ ಅಂತ ಕೇಳ್ತಾಯಿದ್ರು.
ಹಾಂ
ಹಾಗಲ್ಲ, ಇದೆಲ್ಲ ಏನು ಅಂದರೆ ಒಂದು ಮುನ್ಸೂಚನೆ ಆಗ್ತಾಯಿದೆ.
ಹ್ಞೂ ಹ್ಞೂ
ಇವಾಗ ಜೋಶಿ ಮಠದಲ್ಲಿ ಕೆಲವರು ಹೇಳಿದರು ಭೂಕುಸಿತ ಆಗಿಬಿಟ್ಟಿದೆ, ಬೇರೆ ಕಡೆನೂ ಆಗ್ಬಿಡುತ್ತಾ ಅಂತಂದು ಕೇಳ್ತಾಯಿದ್ರು.
ಹ್ಞೂ ಹಾಂ ಹಾಂ
ಬೇರೆ ಕಡೆ ಅಂದರೆ ಎಲ್ಲ ಕಡೆನೂ ಒಂದೇ ಸಲ ಆಗಿಬಿಡಲ್ಲ, ಒಂದೊಂದು ಕಡೆ ಒಂದೊಂದು ಕಡೆ ಆಗುತ್ತೆ ಅದು.
ಹ್ಞೂ ಹಾಂ ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅದು ಹೀಗೆ ಬೇರೆ ಬೇರೆ ಕಡೆ ಇವಾಗ ನಮಗೆ ಗೊತ್ತಾಗಿದೆ. ಇವಾಗ
ಹ್ಞೂ
ಈಗ ಜೋಶಿ ಮಠದಲ್ಲಿ ಕುಸಿತ ಆಗಿದೆ.
ಹ್ಞೂ ಹ್ಞೂ
ಹಾಗೆ ಈ ಹಿಮಾಲಯದಲ್ಲಿ ಏನಾಗುತ್ತೆ ಅಂದರೆ, ಹಿಮಾಲಯ ಪರ್ವತನೇ ಕೂಡ ಒಳಗಡೆ ಹೋಗುವಂಥ ಸಂಭವ ಇದೆ.
ಹ್ಞೂ ಹ್ಞೂ ಹ್ಞೂ
ಅದಾದಮೇಲೆ ಮಹಾಮೇರು ಮೇಲಕ್ಕೆ ಬರುತ್ತೆ.
ಹ್ಞೂ ಹ್ಞೂ
ಆ ಮಹಾಮೇರು ಮೇಲಕ್ಕೆ ಬಂದಾಗ ಆವಾಗ ತುಂಬ ಒಳ್ಳೆಯದಾಗುತ್ತೆ ಪ್ರಪಂಚಕ್ಕೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಈಗ ಕೆಲವು ಜನರು ಹೇಳಿದರು ಸ್ವಲ್ಪ ಅದ್ರ ಬಗ್ಗೆ ಒಂಥರ ಭೀತಿ ಭಯ ಪಟ್ಕೊಂಡ್ರು. ಆ್ಯಕ್ಚುಲಿ ಭೀತಿ ಪಡೋ ಅವಶ್ಯಕತೆ ಏನಿಲ್ಲ ಅದು, ಯಾಕೆಂದರೆ ಅದು ಪ್ರಾಕೃತಿಕ ಪ್ರಳಯಗಳು ನಡೆದೇ ನಡೆಯುತ್ತೆ.
ಹ್ಞೂ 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 ಹ್ಞೂ
ಆಮೇಲೆ ಇದನ್ನು ಋಷಿಗಳು ಏನು ಮಾಡ್ತಾರೆ ಅಂದರೆ ಇದನ್ನು ನಿಯಂತ್ರಣ ಮಾಡ್ತಾರೆ. ಅದಕ್ಕೆ ಋಷಿಗಳು ಹೇಗೆ ಅಂದರೆ, ಇವಾಗ ಕೆಲವು ಜಾಗಗಳಲ್ಲಿ ಮುನ್ಸೂಚನೆ ಅದು ತಾನಾಗೇ ಪ್ರಕೃತಿನಲ್ಲಿ ಬರುತ್ತೆ.
ಹ್ಞೂ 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 ಹ್ಞೂ
ಆ ಮುನ್ಸೂಚನೆ ಬರೋದ್ರಿಂದ ಆವಾಗ ಏನಾಗುತ್ತೆ ಅಂದರೆ ಜನಗಳು ಬೇರೆ ಕಡೆ ಹೋಗ್ತಾರೆ. ಇವಾಗ ಜೋಶಿ ಮಠದಲ್ಲಿ ಸ್ವಲ್ಪ ಇವಾಗ ಬಿರುಕು ಬಂತು, ಆದ್ದರಿಂದ ಅವರು ಬೇರೆ ಕಡೆಗೆ ಹೋಗೋದಕ್ಕೆ ಪ್ರಾರಂಭ ಮಾಡಿದ್ದಾರೆ.
ಹ್ಞೂ ಹೌದು.
ಸೊ ಹಾಗೆ ಇನ್ನು ಬೇರೆ ಬೇರೆ ಕಡೆ ಎಲ್ಲನೂ ಈ ಥರ ಎಲ್ಲ ಆಗತ್ತೆ ಅದು.
ಹ್ಞೂ ಹ್ಞೂ
ಆದ್ದರಿಂದ ಆಮೇಲೆ ಇನ್ನೊಂದೇನು ಅಂದರೆ, ಯಾವ್ಯಾವ ಜಾಗಗಳು ಇರಬೇಕು, ಯಾವ ಜಾಗಗಳು ಇರಬಾರ್ದು ಅನ್ನೋದು ಅದೆಲ್ಲ ಅದು ಋಷಿಗಳಿಗೆ ಗೊತ್ತಿರುತ್ತೆ.
ಹ್ಞೂ ಹ್ಞೂ
ಸಾಮಾನ್ಯವಾಗಿ ಈ ಕೆಲವು ಬಹಳ ಮುಖ್ಯವಾದಂಥ ಇದು ಕಾರ್ಯಕ್ರಮಗಳು ಏನು ನಡೀತೆ ಅಂದರೆ ಅದು ಏನಾಗುತ್ತೆ ಅಂದರೆ ಅದು ಭಗವಂತನ ನಿಯಮದಲ್ಲಿ ಏನಾಗುವ ಅಂತಕ್ಕಂಥದ್ದು ತಕ್ಷಣ ಗೊತ್ತಾಗೋದು ಅದು ಅವ್ರದ್ದು ಋಷಿಗಳಿಗೆ ಮೊದಲು.
ಹ್ಞೂ ಹ್ಞೂ ಹ್ಞೂ
ಋಷಿಗಳು ಯಾಕೆಂದರೆ ಈ ಪ್ರಪಂಚನ ಅದು ಅವ್ರ ಮಾರ್ಗದರ್ಶಕರವರು ಎಲ್ಲರಿಗೂ, ಮನುಷ್ಯರಿಗೆ.
ಹ್ಞೂ ಹ್ಞೂ
ಹಾಗೆ ಏನು ಮಾಡಬೇಕು ಏನು ಮಾಡಬಾರ್ದು ಅಂತ ಈಗ ಏನೇನು ನಡೀತಾ ಇದೆ ಕೂಡ ಅದೆಲ್ಲ ಪರಮಾತ್ಮನಿಂದ ಋಷಿಗಳ ಮೂಲಕ ಬಂದು ಅದು ಸಾಮಾನ್ಯ ಜನರಿಗೆ ತಲುಪತಕ್ಕಂಥದ್ದು ಅದು.
ಹ್ಞೂ ಹ್ಞೂ
ಆದ್ದರಿಂದ ನಾವು ಅದ್ರ ಬಗ್ಗೆ ಅಂದರೆ ಕೆಲವು ಈ ಪ್ರಾಕೃತಿಕ ಪ್ರಳಯದಲ್ಲಿ ಏನಾಗುತ್ತೆ ಅಂದರೆ ಕೆಲವು ಭಾಗಗಳು ಹೊರಟೋಗುತ್ತೆ ನಿಜ, ಇಲ್ಲ ಅಂತಲ್ಲ.
ಹ್ಞೂ
ಅದು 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 ಇದಕ್ಕೆ ಏನು ಅಂದರೆ ಯಾವ್ಯಾವ ಜಾಗ ಹೋಗಬೇಕು ಅನ್ನೋದು ಇರುತ್ತೆ ಇದು ಮುಂಚೆನೇ.
ಹ್ಞೂ ಹ್ಞೂ ಓಕೆ.
ಅದು ಅದು ನಿಯಮ, ಅದು ಪ್ರಕೃತಿ ನಿಯಮ ಅದು.
ಹ್ಞೂ
ಹಾಗೆ ಇವಾಗ ಏನು ಬೇಡ, ಇವಾಗ ನಮ್ಮ ಭೂಮಿ ಇದೆ, ನಾವು ಭೂಮಿಯಲ್ಲಿ ಇದ್ದೀವಿ.
ಹ್ಞೂ
ಭೂಮಿ ಎಷ್ಟು ವೇಗದಲ್ಲಿ ತಿರುಗ್ತಾ ಇದೆ ಅನ್ನೋದು ಯಾರಿಗೂ ಗೊತ್ತಿಲ್ಲ.
ಹೌದು.
ಅಂದರೆ ಯಾರಿಗೂ ಅದು ಭಾಸ ಆಗ್ತಾ ಇಲ್ಲ, ಇಷ್ಟು ಗೊತ್ತಾ ಇಲ್ಲ ಅಲ್ವಾ?
ಆ ಫೀಲಿಂಗ್ ಬರ್ತಾ ಇಲ್ಲ ನಮಗೆ. ಹ್ಞೂ ಹೌದು.
ಯಾಕೆಂದರೆ ನಾವು ಇವಾಗ ಒಂದು ಬಸ್ನಲ್ಲಿ ಹೋಗಿ ಜೋರಾಗಿ ಹೋಗಿ ಬ್ರೇಕ್ ಹಾಕಿದರೆ ಮುಂದಕ್ಕೆ ಕುಗ್ಗಿಸ್ತೀವಿ.
ಹೌದು.
ಅಂಥದ್ದಲ್ಲಿ ಈ ಭೂಮಿ ಇಷ್ಟು ವೇಗದಲ್ಲಿ ನಡೀತಾ ಇದೆ, ಹೋಗ್ತಾ ಇರಬೇಕಾದ್ರೆ ಏನಾದರೂ ಆಕಸ್ಮಿಕವಾಗಿ ಇದೇನಾದರೂ ಒಂದು ಸರಿ ನಿಂತುಬಿಟ್ರೆ ಏನಾಗ್ಬೋದು ನೋಡ್ಕೊಳ್ಳಿ. ಹಾಗೆ ಆ ಖಂಡಗಳು ಒಂದು ಖಂಡದಿಂದ ಇನ್ನೊಂದು ಖಂಡದ ಮೇಲೆ ಬಿದ್ದುಬಿಡುತ್ತೆ, ಸಮುದ್ರಗಳು ಅಲ್ಲೋಲ ಕಲ್ಲೋಲ ಆಗಿಬಿಡುತ್ತೆ.
ಹೌದು, ಚಲಪಿಲಿ. ಹ್ಞೂ ಹ್ಞೂ
ಆದರೆ ಇದೆಲ್ಲ ಬಹಳ ಇದನ್ನು ನಿಯಂತ್ರಿಸೋದಕ್ಕೆ ಭಗವಂತ ಅದೇನು ಮಾಡಿದ್ದಾನೆ ಅನ್ನೋದು ಯಾರಿಗೂ ಗೊತ್ತಿಲ್ಲ ಇದು.
ಹ್ಞೂ ಹ್ಞೂ
ಯಾಕೆಂದರೆ ಸೂರ್ಯ, ಚಂದ್ರ, ಈ ಗ್ರಹಗಳು ಎಲ್ಲನೂ ತನ್ನ ತನ್ನ ಜಾಗದಲ್ಲಿ ಇದ್ಕೊಂಡು ಏನೇನು ಮಾಡಬೇಕು ಅನ್ನೋದನ್ನು ಇದೆಲ್ಲ ನಿಯಂತ್ರಣ ಮಾಡ್ತಾಯಿದ್ದಾರೆ.
ಹ್ಞೂ ಹ್ಞೂ
ಹಾಗೆ ಇದನ್ನೆಲ್ಲ ನೋಡ್ಕೊಳ್ಳೋಕ್ಕೆ ಅಷ್ಟದಿಕ್ಪಾಲಕರಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಇವರೆಲ್ಲ ಏನು ಮಾಡ್ತಾರೆ ಅಂದರೆ ಅದನ್ನು ಭೂಮಿನಲ್ಲಿ ಏನೇ ಆದರೂ ಕೂಡ ಅದನ್ನು ದೇವೇಂದ್ರನಿಗೆ ಅವರು ಏನು ಮಾಡಬೇಕು ಅಂದರೆ ರಿಪೋರ್ಟ್ ಮಾಡಬೇಕು ಅವರು.
ಹ್ಞೂ ಹ್ಞೂ
ಅದನ್ನು ಅವರು ಹೇಗೆ ಯಾವ ಜಾಗದಲ್ಲಿ ಏನಾಗ್ತಾಯಿದೆ, ಮಳೆ ಬೆಳೆಗಳು ಹೇಗೆ ಹೇಗೆ, ಮಳೆ ಎಲ್ಲಿ ಹೆಚ್ಚು, ಎಲ್ಲಿ ಕಡಿಮೆ, ಎಲ್ಲಿ ಈ ಚಂಡಮಾರುತಗಳು ಬರುತ್ತೆ, ಹಾಗೆ ಇದೆಲ್ಲದನ್ನು ಅಷ್ಟದಿಕ್ಪಾಲಕರು ಅವರು ವಿಶೇಷವಾದಂಥ ಅವ್ರ ವಿಮಾನಗಳು ಇದೆ, ಅದರಲ್ಲಿ ಬಂದು ಆವಾಗವಾಗ ನೋಡ್ತಾ ಇರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆವಾಗ ಈವನ್ ಇವಾಗ ನಾವು ಕೂಡ ಅದನ್ನು ನೋಡ್ಬೋದು.
ಹ್ಞೂ ಹ್ಞೂ
ಅದನ್ನು ಕೆಲವು ಸಲ ಅಂತರಿಕ್ಷದಲ್ಲಿ ಕೆಲವು ಈ ಈ ಉಪಗ್ರಹಗಳಿಗೂ ಮತ್ತು ಈ ಅಷ್ಟದಿಕ್ಪಾಲಕರು ಬರ್ತಕ್ಕಂಥ ವಾಹನ ಏನೋ ಅದಕ್ಕೆ ತುಂಬ ವ್ಯತ್ಯಾಸ ಇದೆ ಅವರಲ್ಲಿ.
ಹ್ಞೂ ಹ್ಞೂ ಓಕೆ.
ಹೌದು, ಅವರಲ್ಲಿ ಏನು ಅಂದರೆ ಇದು ಅವರು ಈ ದೇವತೆಗಳು ಬರ್ತಕ್ಕಂಥ ಅಷ್ಟದಿಕ್ಪಾಲಕರು ಬರ್ತಕ್ಕಂಥ ಈ ಯಾವುದು ಅಂದರೆ ಈ ತಮ್ಮ ಉಪಗ್ರಹಗಳು ಹೇಗೆ ಬರುತ್ತೋ ಹಾಗೆ ಇಲ್ಲಿ ಅವರು
ಹಾಂ ಹಾಂ. ಹ್ಞೂ ಸ್ಪೇಸ್ ಶಿಪ್ಸ್ ಅಂತ ಕರಿಬೋದಾ ನಾವು ಅವುಗಳನ್ನ? ಸ್ಪೇಸ್ ಶಿಪ್ಗಳು ಅಂತ ಕರಿಬೋದಾ ಅವುಗಳನ್ನ?
ಸ್ಪೇಸ್ ಅದು ಈ ಸ್ಪೇಸ್ ಶಿಪ್ಪು ನಾವು ಮಾಡೋದಕ್ಕೂ ಅವ್ರದಕ್ಕೂ ತುಂಬ ವ್ಯತ್ಯಾಸ ಇದೆ.
ಹಾರುವ ತಟ್ಟೆಗಳು ಇಲ್ಲ ಸ್ಪೇಸ್ ಶಿಪ್ಪು. ಹ್ಞೂ
ಅದು ವಾಹನಗಳು ಅಷ್ಟದಿಕ್ಪಾಲಕರು ಅವ್ರ ವಾಹನಗಳು ಹೇಗೆ ಅಂದರೆ ಅದು
ಹ್ಞೂ ಹ್ಞೂ
ಮೇಲೆ ಕೆಳಗಡೆ ಕೂಡ ಚಲಿಸ್ಬೋದು ಮತ್ತು ಅಕ್ಕಪಕ್ಕಕ್ಕೆ ಕೂಡ ಚಲಿಸ್ಬೋದು.
ಹ್ಞೂ
ಆದರೆ ಉಪಗ್ರಹಕ್ಕೆ ಅದು ಚಲಿಸೋದಕ್ಕಾಗೋದಿಲ್ಲ.
ಆಗೋದಿಲ್ಲ.
ಸೊ ಆದ್ದರಿಂದ ನಾವು ಕೆಲವು ಸಲ ಆಕಾಶದ ಹತ್ರ ನೋಡಿದಾಗ ಇದು ನಮ್ಗೆ ಕಾಣಿಸುತ್ತೆ.
ಹ್ಞೂ
ಆವಾಗ ನಾವು ಇದಕ್ಕೆ ವ್ಯತ್ಯಾಸ ಹೇಗೆ ಕಂಡುಹಿಡಿಬೋದು ಅಂದರೆ, ಇದು ಉಪಗ್ರಹನೋ ಅಥವಾ ದೇವತೆಗಳು ಉಪಯೋಗಿಸಿರೋ ವಾಹನನೋ ಅಂದ್ಬಿಟ್ಟು ಅದಕ್ಕೆ ಗೊತ್ತಾಗುತ್ತದೆ.
ಹ್ಞೂ ಓಕೆ ಓಕೆ.
ಇದನ್ನು ನೋಡಬೇಕದು.
ಏನು ಸಿಮ್ಟಮ್ಸ್ ಏನು ನಾವು ಅಬ್ಸರ್ವ್ ಮಾಡಬೇಕಾಗುತ್ತೆ ಸರ್?
ಅದು ಮೇಲೆ ಹೋಗುತ್ತೆ, ಕೆಳಗಡೆ ಬರುತ್ತೆ, ಪಕ್ಕಕ್ಕೆ ಹೋಗುತ್ತೆ, ಈ ಕಡೆ ಬರುತ್ತೆ, ಹಾಗೆಲ್ಲ.
ಹಾಂ ಹಾಂ ಹಾಂ.
ಆದರೆ ಉಪಗ್ರಹಕ್ಕಾಗಲ್ಲ, ಒಂದೇ ಹೋಗಬೇಕು ಆ ಥರ.
ಒಂದೇ ಒಂದು ಇದರಲ್ಲಿ ಹೋಗ್ತಾ ಇರುತ್ತೆ. ಹೌದು.
ಹಾಗೆ ಈ ನಮಗೆ ಈ ಈ ಈ ವಿಷಯಗಳು ಗೊತ್ತಾಗುತ್ತೆ ಅದು ಇದರಿಂದ.
ಹ್ಞೂ ಹ್ಞೂ
ಆದ್ದರಿಂದ ಇವಾಗ ಈ ಪ್ರಾಕೃತಿಕ ಪ್ರಳಯಗಳು ಏನೇನು ಆಗ್ತಾಯಿದೆ ಅದು ಆಗ್ತಕ್ಕಂಥದ್ದೇನೆ ಅದು.
ಹ್ಞೂ ಹ್ಞೂ ಹ್ಞೂ
ಇವಾಗ ಈ ಜೋಶಿ ಮಠದಲ್ಲಿ ಆಯಿತು.
ಹ್ಞೂ
ಇದಾದಮೇಲೆ ಇವಾಗ ನೋಡಿ, ಇವಾಗ ಅಮೇರಿಕಾದ ನಮ್ಮ ಈ ಭೂಗರ್ಭ ವಿಜ್ಞಾನಿಗಳು ಏನು ಹೇಳಿದ್ದಾರೆ ಅಂದರೆ, ಹಲವು ಪ್ರದೇಶಗಳು ಅಲ್ಲಿ ಭೂಕಂಪಕ್ಕೆ ಒಳಗಾಗತ್ತೆ ಅಂತ ಹೇಳಿದ್ದಾರೆ ಅಮೇರಿಕಾದಲ್ಲಿ.
ಹ್ಞೂ ಅಮೇರಿಕಾದಲ್ಲಿ. ಹ್ಞೂ.
ಅದರಲ್ಲಿ ಬಹಳ ಮುಖ್ಯ ಕ್ಯಾಲಿಫೋರ್ನಿಯಾದಲ್ಲಿ.
ಕ್ಯಾಲಿಫೋರ್ನಿಯಾ. ಹ್ಞೂ ಹ್ಞೂ ಹ್ಞೂ
ಕ್ಯಾಲಿಫೋರ್ನಿಯಾ ನಾನು ನಿಮಗೆ ಹಿಂದೆ ಹೇಳಿದ್ದೆ.
ಹ್ಞೂ
ಕ್ಯಾಲಿಫೋರ್ನಿಯಾದ ನಿಜವಾದ ಹೆಸರು ಏನು ಅಂದರೆ ಕಲಿಪೂರ್ಣಾಯ ಅಂದ್ಬಿಟ್ಟದು.
ಹ್ಞೂ ಕರೆಕ್ಟ್.
ಅಂದರೆ ಅಲ್ಲಿ ಕಲಿ ಕೆಲಸ ಪೂರ್ತಿಯಾಗಿದೆ, ಆದ್ದರಿಂದ ಅದು ಹಿಂದೆ ಅದಕ್ಕೆ ಕಲಿಪೂರ್ಣಾಯ ಅಂತ ಹೆಸರಿಟ್ಟಿದ್ರು ಋಷಿಗಳು.
ಹಾಂ. ಹ್ಞೂ
ಅದು ಇವರು ಬ್ರಿಟಿಷ್ನವರು ಯಾವಾಗ ಅಲ್ಲಿಗೆ ಬಂದು ನೆಲೆಸಿದ್ರು, ಅವರು ಇದು ಕಲಿಪೂರ್ಣಾಯ ಅಂತ ಹೇಳೋಕ್ಕಾಗ್ದೇನೆ ಕ್ಯಾಲಿಫೋರ್ನಿಯಾ ಅಂತ ಹೆಸರಿಟ್ಟಿದ್ರು.
ಹ್ಞೂ. ಕ್ಯಾಲಿಫೋರ್ನಿಯಾ ಇವಾಗಲೂ ಅದೇ ನೇಮ ಐತೆ.
ಅದೇ ಹೆಸರಿದೆ ಆವಾಗ.
ಹ್ಞೂ ಹ್ಞೂ
ಇವಾಗ ಈ ಅಮೇರಿಕಾದ ವಿಜ್ಞಾನಿಗಳು ಏನು ಹೇಳಿದ್ದಾರೆ ಅಂದರೆ, ಅಮೇರಿಕಾ ಇದು ಕ್ಯಾಲಿಫೋರ್ನಿಯಾ ಇದು ಪೂರ್ತಿ ಏನಾಗುತ್ತೆ ಅಂದರೆ ಅದು ಸಮುದ್ರದೊಳಗಡೆ ಹೊರಟೋಗುತ್ತೆ, ಭೂಕಂಪ ಆಗುತ್ತೆ ಅಲ್ಲಿ ಅಂತ ಹೇಳಿದ್ದಾರೆ ಅವರು, ಅಮೇರಿಕಾ ವಿಜ್ಞಾನಿಗಳು.
ಹ್ಞೂ ಹ್ಞೂ. ಓಕೆ ಓಕೆ. ಇದು ಸೈಂಟಿಸ್ಟೇ ಕನ್ಫರ್ಮ್ ಮಾಡಿರೋದು.
ಅವರು ಟೈಮ್ ಹೇಳಿದ್ದಾರೆ.
ಹಾಂ
ಅವರು ಸುಮಾರು ಒಂದು 50 ವರ್ಷದಿಂದ ಹಿಡಿದು 250 ವರ್ಷದ ಒಳಗಡೆ ಯಾವಾಗ ಬೇಕಾದ್ರೂ ಆಗ್ಬೋದು ಅಂತ ಅವ್ರು ಹೇಳಿದ್ದಾರೆ.
ಹಾಂ ಹಾಂ.
ಅದು ಭಾಳ ಅಗಾಧವಾಗಿ ಆಗ್ತಕ್ಕಂಥದ್ದು.
ಹ್ಞೂ.
ಇದಕ್ಕೆ ಇವಾಗ ಯಾಕೆಂದರೆ ಕ್ಯಾಲಿಫೋರ್ನಿಯಾದಲ್ಲಿ ಸಾಕಷ್ಟು ಜನ ಇದ್ದಾರೆ ಅಲ್ಲಿ.
ಹೌದು, ತುಂಬ ಜನ ಇದ್ದಾರೆ
ಅದು ನಾವು ಭಾರತೀಯರು ಆಮೇಲೆ ಬೇರೆ ದೇಶದವರು ಭಾಳ ಜನ ಇದ್ದಾರೆ ಅಲ್ಲಿ.
ಇದ್ದಾರೆ ಇದ್ದಾರೆ.
ಅದು ಯಾಕೆಂದರೆ ಅಲ್ಲಿ ಕೆಲಸ ಸಿಕ್ಕತ್ತೆ, ಸಂಬಳ ಜಾಸ್ತಿ ಸಿಕ್ಕತ್ತೆ ಅಂತ ಎಲ್ಲರೂ ಹೋಗಿದ್ದೀವಿ ಅಲ್ಲಿ.
ಹ್ಞೂ ಹ್ಞೂ ಹ್ಞೂ.
ಅದು ಒಳ್ಳೆಯದು ಸರಿ, ಆದರೆ ಸಕಾಲಕ್ಕೆ ಅವರು ಸ್ವದೇಶಕ್ಕೆ ಮರಳುವಂಥದ್ದು ಆದರೆ ಒಳ್ಳೆಯದೇನೆ ಅದು.
ಬರೋದು ಒಳ್ಳೆಯದು. ಹ್ಞೂ ಹ್ಞೂ
ಆ ಮುನ್ಸೂಚನೆ ಅವ್ರಿಗೆ ಋಷಿಗಳು ಕೊಡ್ತಾರೆ ಅಂತ ನಾವು ಪ್ರಾರ್ಥನೆ ಮಾಡ್ಕೊಳ್ಳೋಣ, ಅವ್ರು ಕೊಡಲಿ ಅಂದ್ಬಿಟ್ಟು ಅಂತ.
ಹ್ಞೂ ಹ್ಞೂ.
ಯಾಕೆಂದರೆ ಇದು ಹೇಗೆಂದರೆ ಈಗ ಹೀಗೆ ಹಕ್ಕಿ ಮೇಲೆ ಆಸೆ ನೆಂಟರ ಮೇಲೆ ಪ್ರೀತಿ ಅಂತ ಗಾದೆ ಇರುತ್ತೆ ನೋಡಿ. ಅಲ್ಲಿಂದ ಬರೋದಕ್ಕೂ ಆಗಲ್ಲ, ಬಿಡೋದಕ್ಕೂ ಆಗಲ್ಲ, ಆ ಥರದ ಪರಿಸ್ಥಿತಿ ಇದೆ.
ಆ ರೀತಿ. ಹಾಂ, ಆ ಥರ ಪರಿಸ್ಥಿತಿ.
ಅದೇ ಆದ್ರೂ ಕೂಡ ಇವಾಗ ಈಗ ನೋಡಿ, ಇವಾಗ ಕ್ಯಾಲಿಫೋರ್ನಿಯಾದಲ್ಲಿ ಸಿಕ್ಕಾಪಟ್ಟೆ ಪ್ರವಾಹ ಬಂದುಬಿಟ್ಟಿದೆ ಈ ಸಲ, ತುಂಬ ಜೋರಾಗಿದೆ ಅಲ್ಲಿ.
ಹ್ಞೂ ಹ್ಞೂ
ಹಾಗೆ ಆದ್ದರಿಂದ ಅದಕ್ಕೆ ಇನ್ನೊಂದು ಮುನ್ಸೂಚನೆ ಋಷಿಗಳು ಅದಕ್ಕೆ ಗೊತ್ತು ಮಾಡಿದ್ದಾರೆ. ಕ್ಯಾಲಿಫೋರ್ನಿಯಾದಲ್ಲಿ ಆಗೋದಕ್ಕೆ ಮುಂಚೆ ಅಲ್ಲಿಗೂ ಅಲ್ಲಿಗೂ ಸಂಬಂಧ ಇಲ್ಲ ಅಂತ ಅನಿಸತ್ತೆ ನಾ ಹೇಳಿದ್ದದು.
ಹ್ಞೂ ಹ್ಞೂ.
ಅದೇನಪ್ಪ ಅಂದರೆ, ಇವಾಗ ರೋಮ್ ಇದೆಯಲ್ಲ, ರೋಮ್ ಹತ್ರ ಅಲ್ಲಿ
ರೋಮ್. ಹ್ಞೂ
ಒಂದು ಅಲ್ಲಿ ಸುತ್ತಲೂ ಅಗ್ನಿಪರ್ವತಗಳು ತುಂಬ ಇದೆ ಅಲ್ಲಿ ರೋಮ್ ಹತ್ರ.
ರೋಮಲ್ಲಿ. ಹ್ಞೂ
ಆದರೆ ಅದರಲ್ಲಿ ಮುಖ್ಯವಾದ ವೆಸುವಿಯಸ್ ಅಂತ ಇದೆ.
ಹ್ಞೂ ಹ್ಞೂ
ಹಿಂದೆ ಬಹಳ ಸಾವಿರಾರು ವರ್ಷಗಳ ಹಿಂದೆ ರೋಮ್ ನಗರ ಏನು ಅಂದರೆ ಒಂದ್ಸಲ ವೆಸುವಿಯಸ್ ಯಾವಾಗ ಅದು ಅಗ್ನಿಪರ್ವತ ಚಿಮ್ತು ಆವಾಗ ರೋಮ್ ನಗರ ನಾಶ ಆಗೋಯಿತು.
ಹ್ಞೂ ಓ, ಇದು ಮೊದಲು ಆಗೈತೆ, ಹಾಂ, ಓಕೆ.
ಮೊದಲಾಗಿದೆ ಅದು. ಈವಾಗ ಈ ಋಷಿಗಳು ಏನು ಅಂದರೆ ಈ ಕ್ಯಾಲಿಫೋರ್ನಿಯಾದಲ್ಲಿ ಆಗ್ತಕ್ಕಂಥದ್ದಕ್ಕೂ ಈ ವೆಸುವಿಯಸ್ಗೂ ಏನೋ ಸಂಬಂಧ ಇದೆ.
ಹ್ಞೂ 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 ಹ್ಞೂ
ಅದು ಅವ್ರಿಗೆ ಗೊತ್ತಿದೆ. ಅದು ಅವರು ಹೇಳಿದ್ದಾರೆ. ಏನು ಹೇಳಿದ್ದಾರೆ ಅಂದರೆ, ಕ್ಯಾಲಿಫೋರ್ನಿಯಾದಲ್ಲಿ ಆಗ್ತಕ್ಕಂಥ ಕೆಲಸ ಏನಿದೆ ಅದು ಅದಕ್ಕೆ ಮುನ್ಸೂಚನೆಯಾಗಿ ವೆಸುವಿಯಸ್ನಲ್ಲೇ ಅಗ್ನಿಪರ್ವತ ಚಿಮ್ಮತ್ತೆ ಅಂತ ಹೇಳಿದ್ದಾರೆ.
ಹ್ಞೂ ಓಕೆ ಓಕೆ, ಅಂದರೆ ಅದಕ್ಕೂ ಮೊದಲು ಇಲ್ಲಾಗ್ಬಿಡುತ್ತೆ.
ಇಲ್ಲಿ ಅದು ಒಂದು ಏನಂದರೆ ಒಂದು ಏನಪ್ಪ ಅಂದರೆ ಒಂದು ಮುನ್ಸೂಚನೆ ಅಂತ ಹೇಳ್ಬೋದು.
ಹ್ಞೂ ಹ್ಞೂ
ಆ ಮುನ್ಸೂಚನೆ ಬಂದಾಗ ಆವಾಗ ನಾವು ಅದಕ್ಕೆ ಏನು ತಯಾರಿ ಮಾಡ್ಕೋಬೇಕೋ ಮಾಡ್ಕೋಬೋದು.
ಹ್ಞೂ ಹೌದು ಹೌದು.
ಹೌದೌದು, ಹಾಂ, ಹಾಗೆ ಆ ಥರ ಹೀಗೆ ಇನ್ನು ಬೇರೆ ಬೇರೆ ಕಡೆ ಇವಾಗ ಬದಲಾವಣೆಗಳಾಗ್ತಾಯಿದೆ.
ಹ್ಞೂ
ಇವಾಗ ಏನು ಬೇಡ, ಇವಾಗ ಸೌದಿ ಅರೇಬಿಯಾದ ಸಿಕ್ಕಾಪಟ್ಟೆ ಮಳೆ ಬಂದ್ಬಿಡ್ತು, ಪ್ರವಾಹ ಆಗೋಯ್ತು.
ಮರುಭೂಮಿ.
ಅಲ್ಲಿ ಮಳೆನೇ ಇರಲ್ಲ, ಅಲ್ಲಿ 2 ಸೆಂಟಿಮೀಟ್ರ್ ಕೂಡ ಬರಲ್ಲ ಅದು ಅಲ್ಲಿ.
ಹೌದು, ಕಂಪ್ಲೀಟ್ ಮರುಭೂಮಿ ಅಂಥದ್ದು ಹೆವಿ ಮಳೆ.
ಅದು ತುಂಬ ಸಿಕ್ಕಾಪಟ್ಟೆ ಬಂದು ಪ್ರವಾಹ ಎಲ್ಲ ಬಂದುಬಿಟ್ಟಿದೆ ಇದು.
ಹೌದು.
ಯಾಕೆಂದರೆ ಹಿಂದೆ ಗುರುಗಳು ಹೇಳ್ತಾಯಿದ್ರು, ಈ ಆ ಸಹಾರ ಇದೆಲ್ಲ ಹೇಗೆ ಇದು ಅಂದರೆ ಆ ಸಹಾರ ಅನ್ನೋದು ಆ ಕಡೆಯಿಂದ ಓದಬೇಕು ಅಂತ ಹೇಳಿದರು.
ಹ್ಞೂ ಹ್ಞೂ
ಸಹಾರ ಅಂತ ಅದು ರಹಸ್ಯ, ಅಲ್ಲಿ ಅದೇ ರಹಸ್ಯ.
ಹ್ಞೂ ರಹಸ್ಯ. ಹಾಂ
ಏನಪ್ಪ ರಹಸ್ಯ ಅಂದರೆ ಅದು ಅದೇನೆ. ಅಲ್ಲಿ ರಹಸ್ಯ ಏನು ಅಂದರೆ
ಹ್ಞೂ
ಅದು ಮರುಭೂಮಿ ಅಲ್ಲ, ಅದು ಅಲ್ಲಿ ಮುಂದೆ ಅಲ್ಲಿ ಹಿಂದೆ ಫಲವತ್ತಾದಂಥ ಜಾಗ ಇತ್ತದು.
ಹ್ಞೂ ಹ್ಞೂ ಹ್ಞೂ
ಅದು ರಾವಣೇಶ್ವರನ ಶಾಪದಿಂದ ಅದು ಮರುಭೂಮಿ ಆಗಿದ್ದದು ಅಲ್ಲಿ.
ಓಹೋ, ಓಕೆ.
ಯಾಕೆಂದರೆ ರಾವಣೇಶ್ವರ ಅವನ ಕೋಪಕ್ಕೆ ಅಲ್ಲಿ ಮರಳಿನ ಮಳೆಯನ್ನು ಸುರಿಸ್ತಾನೆ ಅವನು.
ಹ್ಞೂ
ಅದು ಸುಮಾರು ಎಷ್ಟು ಇದು ಅಂದರೆ 60 ಮೈಲಿಯಷ್ಟು ಎತ್ತರ ಇದು ಮರಳು ತುಂಬ್ಕೊಂಡ್ಬಿಡುತ್ತೆ ಅಲ್ಲಿ.
ಹಾಂ ಹಾಂ, ತುಂಬಿಕೊಳ್ಳುತ್ತೆ. ಹಾಂ ಹಾಂ ಹಾಂ.
ಅದು ಇವಾಗ ಏನಾಗುತ್ತೆ ಅಂದರೆ, ಇವಾಗ ನೋಡಿ, ಇವಾಗ ಹೀಗೆ ಮಳೆ ಇದೆಲ್ಲ ಬಂದರೆ ಫಲವತ್ತಾಗುತ್ತೆ, ಫಲವತ್ತಾಗುತ್ತೆ.
ಮತ್ತು ಭೂಮಿ ಬೆಳೆಗಳು ಚೆನ್ನಾಗಾಗ್ತವೆ.
ಎಷ್ಟು ಫಲವತ್ತಾಗುತ್ತೆ ಅಂದರೆ ಬರೀ ಸಹರಾದಲ್ಲಿ ಆ ಜಾಗದಲ್ಲಿ ಬೆಳೀತಕ್ಕಂಥ ಇದು ಬೆಳೆಗಳು ಪೂರ್ತಿ ಪ್ರಪಂಚಕ್ಕಾಗುವಷ್ಟು ಬೆಳಿಬೋದು ಅಲ್ಲಿ, ಅಷ್ಟು ಬೆಳಿಬೋದು ಅಲ್ಲಿ.
ಹ್ಞೂ ಹ್ಞೂ ಅಷ್ಟು ಬೆಳೀತಾರೆ. ಓಕೆ. ಹಾಂ.
ಹಾಗೆ ಈ ಪ್ರಳಯಗಳಲ್ಲಿ ಮನುಷ್ಯನಿಗೆ ಅನುಕೂಲವಾಗುವಂಥದ್ದು ಆಗುತ್ತೆ. ಕೆಲವು ಸಲ ಏನಾಗುತ್ತೆ ಅಂದರೆ ಪ್ರಳಯದಲ್ಲಿ ಮಹಾ ನಷ್ಟ ಕೂಡ ಆಗ್ಬೋದು ಆಗುತ್ತೆ.
ಹ್ಞೂ ಹ್ಞೂ
ಅಂದರೆ ಇದಕ್ಕೆಲ್ಲ ಏನು ಅಂದರೆ ಮುಂಚೆನೇ ಋಷಿಗಳು ಇದಕ್ಕೆ ಗೊತ್ತು ಮಾಡಿರ್ತಾರೆ, ಯಾವ್ಯಾವ ಜಾಗದಲ್ಲಿ ಏನೇನಾಗಬೇಕು, ಆಮೇಲೆ ಯಾರು ಇರಬೇಕು ಅನ್ನೋ ಅದನ್ನು ಕೂಡ ಅವ್ರಿಗೆಲ್ಲ ಗೊತ್ತಿರುತ್ತದು.
ಹ್ಞೂ ಹ್ಞೂ ಹ್ಞೂ
ಇವಾಗ ಏನು ಬೇಡ, ಇವಾಗ ಪ್ರಪಂಚದಾದ್ಯಂತ
ಹ್ಞೂ ಹ್ಞೂ
ಈ ಪ್ರಳಯಗಳಲ್ಲಿ ಯಾವಾಗಲೂ ಪಂಚಭೂತಗಳಲ್ಲಿ ಪ್ರಳಯ ಆಗುತ್ತೆ.
ಹೌದು. ಹ್ಞೂ.
ಪಂಚಭೂತ ಎಲ್ಲ
ಅಗ್ನಿ, ವಾಯು, ಜಲ, ಭೂಮಿ, ಇದು ಆಕಾಶ.
ಅಗ್ನಿ, ವಾಯು, ಭೂಮಿ,
ಹ್ಞೂ ಹ್ಞೂ ಹ್ಞೂ
ಆಕಾಶ, ಇದೆಲ್ಲ ಇದರಲ್ಲಿ ಬರುತ್ತೆ ಅದು. ಇದರಲ್ಲಿ ಹೀಗೆ ಈ ಯಾವುದ್ರಲ್ಲಿ ಪ್ರಳಯ ಆಗಬೇಕು ಅಂತಕ್ಕಂಥದ್ದು ಇದು ಅದನ್ನು ಈಗ ನಮಗೆ ಈ ಕಾಲಕ್ಕೆ ಅಗ್ನಿ ಪ್ರಳಯ ಆಗುತ್ತೆ ಅಂತಕ್ಕಂಥದ್ದನ್ನ ಸೂಚನೆ ನಮಗೆ ಕೊಟ್ಟಿದ್ದಾರೆ.
ಹ್ಞೂ. ಓಕೆ.
ಯಾಕೆಂದರೆ ಎಲ್ಲ ರಾಷ್ಟ್ರಗಳಲ್ಲೂ, ಅದರಲ್ಲೂ ಬಲವಂತವಾದ ರಾಷ್ಟ್ರಗಳು, ಬಲಿಷ್ಠವಾದ ರಾಷ್ಟ್ರಗಳು ಎಲ್ಲರೂ ಕೂಡ ಅವರು ಏನು ಇಟ್ಕೊಂಡಿದ್ದಾರೆ, ಅಣು ಬಾಂಬ್ಗಳನ್ನ ಇಟ್ಕೊಂಡಿದ್ದಾರೆ, ಅಣುಶಸ್ತ್ರಗಳನ್ನ.
ಹಾಂ. ಹ್ಞೂ ಹ್ಞೂ. ಹಾಂ. ಅಣು ಬಾಂಬ್ಸ್, ನ್ಯೂಕ್ಲಿಯರ್ ಬಾಂಬ್ಸ್. ಹ್ಞೂ ಹ್ಞೂ ಹ್ಞೂ.
ಅದು ನಮಗೆ ಗೊತ್ತಿದೆ ಏನು ಅಂದರೆ ಅದರಿಂದ ಏನು ಪರಿಣಾಮ ಆಗ್ಬೋದು, ಅದು ಎಲ್ಲ ಭಸ್ಮ ಹೋಗ್ಬಿಡುತ್ತೆ.
ಹೌದು, ಸುಟ್ಟೋಗ್ಬಿಡುತ್ತೆ ಎಲ್ಲ. ಹೌದು.
ಅದು ಒಂದ್ಸಲ ಬಂದುಬಿಟ್ರೆ ಅದು ಹಾಗೆ ಈ ಸಲ ಈಗ ಈ ಪ್ರತಿ ಯುಗದಲ್ಲೂ ಈ ಚತುರ್ಯುಗ ಮುಗಿದ ಮೇಲೆ ಈ ಪ್ರಳಯಗಳು ಏನಾಗುತ್ತೆ, ಈ ಪಂಚಭೂತಗಳಲ್ಲಿ ಒಂದರಲ್ಲಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದು ಈ ಸಲ ಅಗ್ನಿ ಪ್ರಳಯನೇ ಆಗುತ್ತೆ ಅಂತ ಹೇಳ್ತಾರೆ ಗುರುಗಳು ಹೇಳ್ತಾಯಿದ್ರು.
ಹ್ಞೂ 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 ಹ್ಞೂ
ಅಗ್ನಿ ಪ್ರಳಯದಲ್ಲಿ ಅಗ್ನಿನೇ ಇವಾಗ ಮುಖ್ಯ ಅಂದ್ಬಿಟ್ಟು ಹೇಳಿದರು.
ಹ್ಞೂ.
ಆದ್ದರಿಂದ ನಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಅಗ್ನಿ ಇಟ್ಕೊಂಡಿದ್ದೀವಿ ಎಲ್ಲರೂ.
<laughs> ಅಗ್ನಿ ಅಂದರೆ ನಮಗೆ ಬೇರೆ ಯಾವುದೂ ಬೇಕಾಗಿಲ್ಲ.
ಹಾಂ, ಹೌದಲ್ವ?
ಈ ಬಾಂಬ್ಗಳ ಸ್ಫೋಟ ಆಯಿತು ಅಂದಾಗಲೇ ಅದೇ ಬರ್ನಿಂಗ್ ಎಲ್ಲ ಸುಟ್ಟೋಗ್ಬಿಡುತ್ತೆ.
ಆಯಿತು ಅಂದರೆ ಆಯಿತು, ಮುಗೀತು. ಯಾವ ಯಾವ ಇದು ನಾಗರಿಕತೆಯೂ ಇರೋದಿಲ್ಲ ಅಲ್ಲಿ ಅದ್ರ ಮುಂದೆ.
ಹೌದು ಹೌದು.
ಹಾಗೆ ಈ ಥರ ಬೇರೆ ಬೇರೆದೆಲ್ಲ ಆಗ್ತಕ್ಕಂಥದ್ದು.
ಹ್ಞೂ ಹ್ಞೂ
ಮತ್ತು ಸಾಮಾನ್ಯ ಜನಕ್ಕೆ ಇವಾಗ ಕೆಲವರು ನನಗೆ ಕೇಳಿದರು, ಈ ಜಾಗ ಇದು ಹೀಗೆ ತೊಂದರೆ ಆಗಿಬಿಟ್ರೆ ಏನು ಮಾಡೋದು ಅಂತ.
ಹ್ಞೂ ಹ್ಞೂ
ಯಾಕೆಂದರೆ ನಾನು ಒಂದ್ಸಲ ಹೇಳಿದ್ದೆ, ಈ ಪೂರ್ವ ತೀರ, ಪೂರ್ವ ಇದು ಸಮುದ್ರ ತೀರ, ಪಶ್ಚಿಮ ಸಮುದ್ರ ತೀರದಲ್ಲಿ ನೀರು ಒಳಗಡೆ ಬರುತ್ತೆ ಅಂತ ಹೇಳಿ ಅದು.
ಹ್ಞೂ ಹ್ಞೂ. ಹಾಂ ಹಾಂ. ಓಕೆ.